Hi friends, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎಸ್ ಏಳನೇ ತರಗತಿ ವಿಜ್ಞಾನದಲ್ಲಿ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒನ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಬ್ಲೂ ಪ್ರಿಂಟ್ ಕೀ ಆನ್ಸರೊಂದಿಗೆ ಹಾಕ್ತಾ ಇದ್ದೀನಿ. ಸೊ ಸೆವೆಂತಲ್ಲಿ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ಗಳು ನಮ್ಮಲ್ಲಿ ಸಿಗ್ತಾ ಸಿಗ್ತವೆ. So double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಾವು ಅವುಗಳನ್ನು ಏನು ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಸೊ ನಾಲ್ಕರಿಂದ ಎಂಟನೇ ತರಗತಿಯವರೆಗೆ ಸಿಗ್ತವೆ. ಅವುಗಳನ್ನು ಇಂಟ್ರೆಸ್ಟೆಡ್ ಇದ್ದವರು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕಾಲ್ಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಸೊ ಕ್ವಶನ್ ಪೇಪರನ್ನು ಎರಡು ಸಾರಿ ಅಂದರೆ ಟೂ ಪಿ ಡಿ ಎಫ್ ಫೈಲ್ಗಳನ್ನ ಪ್ರೊವೈಡ್ ಮಾಡ್ತೀವಿ. ಇದು ಒಂದು ಪಿ ಡಿ ಎಫ್ ಫೈಲ್ ಇದೆ, ಇನ್ನೊಂದು ಪಿ ಡಿ ಎಫ್ ಫೈಲಲ್ಲಿ ಶಾಲೆ ಹೆಸರನ್ನೇ ಹಾಕಿ ಕೊಡೋದು. ಉದ್ದೇಶವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಜ್ಞಾನಕ್ಕೆ ಮೂವತ್ತ ಮೂವತ್ತು ಶೇಕಡ, ತಿಳುವಳಿಕೆ ಮೂವತ್ತೈದು ಶೇಕಡ, ಅನ್ವಯ ಇಪ್ಪತ್ತು ಶೇಕಡ, ಕೌಶಲ ಹದಿನೈದು, ಒಟ್ಟಾರೆ ಒಂದು ನೂರು ಶೇಕಡಾದ ಒಂದು ಪ್ರಶ್ನೆ ಪತ್ರಿಕೆ. ಪ್ರಶ್ನಾವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಹನ್ನೆರಡು ಅಂಕದ ಪ್ರಶ್ನೆಗಳಿದ್ದಾವೆ, ಎರಡು ಅಂಕದ್ದು ಇಪ್ಪತ್ತಿದ್ದಾವೆ, ನಾಲ್ಕು ಅಂಕದ್ದು ಎಂಟಿದ್ದಾವೆ. So totally forty. It means ಒಂದು ಅಂಕದ್ದು ಹನ್ನೆರಡು, ಎರಡು ಅಂಕದ್ದು ಹತ್ತು, ನಾಲ್ಕು ಅಂಕದ್ದು ಎರಡು. ಸೊ ಟೋಟಲಿ ಇಪ್ಪತ್ನಾಲ್ಕು ಪ್ರಶ್ನೆ, ನಲವತ್ತು ಅಂಕ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸರಳ ಮೂವತ್ತು, ಸಾಧಾರಣ ಐವತ್ತು, ಕಠಿಣ ಇಪ್ಪತ್ತು, ಒಟ್ಟಾರೆ ಒಂದು ನೂರು. ಇನ್ನು ಇದು ಸ್ವಲ್ಪ ನೋಡ್ಕೊಡ್ರಿ ಘಟಕವಾರು ಅಂಕ ಹಂಚಿಕೆ. ಸೊ ಫಾರ್ಟಿ ಪರ್ಸೆಂಟೇಜ್ ಸಿಲೆಬಸ್ಸನ್ನು ತೊಗೊಂಡಿದ್ದೀನಿ. It means ಆರು ಪಾರ್ಟ್ ಇದ್ದಾವೆ, ಐದು ತೊಗೊಂಡಿದ್ದೀವಿ. ಸೊ ಸಸ್ಯಗಳಲ್ಲಿ ಪೋಷಣೆ ಪಾಠದ್ದು ಒಂದು ಅಂಕದ ಮೂರು, ಎರಡು ಅಂಕದ ಎರಡು, ಒಟ್ಟಾರೆ ಐದು ಪ್ರಶ್ನೆ ಏಳು ಅಂಕ. ಪ್ರಾಣಿಗಳಲ್ಲಿ ಪೋಷಣೆ ಒಂದು ಅಂಕದ ಎರಡು, ಎರಡು ಅಂಕದ ಎರಡು, ನಾಲ್ಕು ಅಂಕದ ಒಂದು, ಒಟ್ಟಾರೆ ಐದು ಪ್ರಶ್ನೆ ಹತ್ತು ಅಂಕ. ಉಷ್ಣದಲ್ಲಿ ಒಂದು ಅಂಕದ ಎರಡು, ಎರಡು ಅಂಕದ ಎರಡು, ಒಟ್ಟು ನಾಲ್ಕು ಪ್ರಶ್ನೆ ಆರು ಅಂಕ. ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣಗಳಲ್ಲಿ ಒಂದು ಅಂಕದ ಮೂರು, ಎರಡು ಅಂಕದ ಎರಡು, ಒಟ್ಟಾರೆ ಐದು ಪ್ರಶ್ನೆ ಏಳು ಅಂಕ. ಇನ್ನು ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳಲ್ಲಿ ಒಂದು ಅಂಕದ ಎರಡು, ಎರಡು ಅಂಕದ ಎರಡು, ನಾಲ್ಕು ಅಂಕದ ಒಂದು, ಒಟ್ಟಾರೆ ಐದು ಪ್ರಶ್ನೆಗಳು ಹತ್ತು ಅಂಕ. ಟೋಟಲಿ ಒನ್ ಮಾರ್ಕ್ದು ಹನ್ನೆರಡು ಇದ್ದಾವೆ, ಎರಡು ಅಂಕದು ಹತ್ತಿದ್ದಾವೆ, ನಾಲ್ಕು ಅಂಕದ ಎರಡು, ಇಪ್ಪತ್ನಾಲ್ಕು ಪ್ರಶ್ನೆ ನಲ್ವತ್ತು ಅಂಕಗಳು ಇದ್ದಾವೆ. ಈ ಬ್ಲೂ ಪ್ರಿಂಟ್ ಮೇಲೇ ನಾವು ಕ್ವಶನ್ ಪೇಪರನ್ನು ಸೆಟ್ ಮಾಡಿರೋದು. ಓಕೆನಾ? ಸೊ ಡೈರೆಕ್ಟಾಗಿ ಆನ್ಸರ್ ಪೇಜ್ಗೆ ಕರ್ಕೊಂಡು ಬಂದಿದ್ದೀನಿ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮಾದರಿ ಉತ್ತರಗಳು. ತರಗತಿ ಏಳು, ವಿಷಯ ವಿಜ್ಞಾನ, ಅಂಕ ನಲವತ್ತು, ಸಮಯ ತೊಂಬತ್ತು ನಿಮಿಷ. ಫಸ್ಟ್ ಮೇನ್ಸಲ್ಲಿ ಎಮ್ ಸಿ ಕ್ಯೂ ಇದ್ದಾವೆ, ಮೂರಿದ್ದಾವೆ. ಓಕೆನಾ? ಸಸ್ಯಗಳ ಆಹಾರದ ಕಾರ್ಖಾನೆಗಳು ಅಂತ ಕೇಳಿದರು, ಆಯ್ಕೆ ಸಿ ಎಲೆಗಳು. ನಮ್ಮ ದೇಹದ ಅತಿ ದೊಡ್ಡ ಗ್ರಂಥಿ ಅಂತ ಕೇಳಿದ್ದಾರೆ, ಸಿ ಯಕೃತ. ವಸ್ತುವಿನ ಉಷ್ಣತೆಯ ಮಟ್ಟದ ಅಳತೆ ಯಾವುದಾಗಿರ್ತದಪ್ಪ ಅಂದ್ರೆ ತಾಪ ಆಗಿರ್ತದ ಅನ್ನೋದು ಎಮ್ ಸಿ ಕ್ಯೂಗಳಲ್ಲಿ ಕೇಳಿತ್ತು. ಇನ್ನು ಸರಿ ತಪ್ಪು ಮೂರಿದ್ದಾವೆ. ಎಲ್ಲ ಸಸ್ಯಗಳು ಹಸಿರು ಬಣ್ಣವನ್ನು ಹೊಂದಿದ್ದಾವೆ, ತಪ್ಪು. ಮರವು ಉಷ್ಣ ಮರವು ಉತ್ತಮ ಉಷ್ಣ ನಿರೋಧಕ, ಸರಿ. ಕಬ್ಬಿಣ ಮತ್ತು ತುಕ್ಕು ಒಂದೇ ರೀತಿಯ ಪದಾರ್ಥಗಳು, ಅದು ಕೂಡ ತಪ್ಪು.
ಇನ್ನು ಖಾಲಿ ಬಿಟ್ಟಿರುವ ಜಾಗಗಳನ್ನು ಭರ್ತಿ ಮಾಡಬೇಕು. ಅಲ್ಲಿ ಕೂಡ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸಸ್ಯಗಳಲ್ಲಿ ಹಸಿರು ಬಣ್ಣ ನೀಡುವ ವರ್ಣಕವೆಂದರೆ ಕ್ಲೋರೋಫಿಲ್. ಲಿಟ್ಮಸ್ ಒಂದು ಡ್ಯಾಶ್ ಸೂಚಕ ನೈಸರ್ಗಿಕ. ನೆಲ್ಲಿಕಾಯಿಯಲ್ಲಿ ಹೇರಳವಾಗಿ ಡ್ಯಾಶ್ ವಿಟಮಿನ್ ಇದೆ ಅಂತ ಕೇಳಿದರೆ ಸಿ ವಿಟಮಿನ್ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದಂಕದ ಮೂರು ಪ್ರಶ್ನೆಗಳು. ಸೊ ಪ್ರತಿ ಪ್ರಶ್ನೆಗೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಹೀರಿಕೆ ಪದದ ಅರ್ಥ ತಿಳಿಸಿ ಅಂತ ಕೇಳಿದರು. ಜೀರ್ಣಗೊಂಡ ಆಹಾರವು ಕರುಳಿನ ಭಿತ್ತಿಯಲ್ಲಿರುವ ರಕ್ತನಾಳಗಳಿಗೆ ಸೇರುವ ಪ್ರಕ್ರಿಯೆಯೇ ಹೀರಿಕೆ. ಹನ್ನೊಂದು, ಅರಿಶಿನ ಯಾವ ಬಣ್ಣದ ಸೂಚಕ? ಹಳದಿ. ಸಾಬೂನು ತಯಾರಿಕೆ ಯಾವ ಬದಲಾವಣೆ ಕೇಳಿದ್ರು ರಾಸಾಯನಿಕ is the right answer. ಇನ್ನು ಎರಡು ಅಂಕದ ಟೋಟಲಿ ಹತ್ತು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಇಲ್ಲಿ ಇಪ್ಪತ್ತು ಅಂಕಗಳನ್ನು ನೀವು ಗಳಿಸ್ಬೋದು. ಪ್ರಶ್ನೆ ಹದಿಮೂರು, ದ್ಯುತಿ ಸಂಶ್ಲೇಷಣೆ ಎಂದರೇನು? ಸಸ್ಯಗಳು ಸೂರ್ಯನ ಬೆಳಕು, ನೀರು, ಕಾರ್ಬನ್ ಡೈಆಕ್ಸೈಡ್ ಹಾಗೂ ಕ್ಲೋರೋಫಿಲ್ನ ಸಹಾಯದಿಂದ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆಗೆ ನಾವು ದ್ಯುತಿ ಸಂಶ್ಲೇಷಣೆ ಅಂತಾನೆ ಹೇಳೋದು. ಪ್ರಶ್ನೆ ಹದಿನಾಲ್ಕು, ಸಸ್ಯಗಳು ಸ್ವಪೋಷಕ ಜೀವಿಗಳೆಂದು ಏಕೆ ಕರೆಸಿಕೊಳ್ತವೆ ಅಂತ ಕೇಳಿದ್ದಾರೆ. ಏಕೆಂದರೆ ಸಸ್ಯಗಳು ತಮ್ಮದೇ ಆಹಾರವನ್ನು ಬೆಳಕು, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಳಸಿ ತಯಾರಿಕೆಯನ್ನು ಮಾಡ್ತವೆ. ಹದಿನೈದು, ಪ್ರಾಣಿಗಳಲ್ಲಿ ಪೋಷಣೆ ಎಂದರೇನು? ಎರಡು ಉದ್ದೇಶಗಳನ್ನು ಬರೀರಿ ಅಂತ ಕೇಳಿದರು. ಪ್ರಾಣಿಗಳಲ್ಲಿ ಪೋಷಣೆ ಎಂದರೆ ಆಹಾರವನ್ನು ಸೇವಿಸಿ ಅದನ್ನು ಜೀರ್ಣಿಸಿಕೊಂಡು ದೇಹಕ್ಕೆ ಅಗತ್ಯವಾದ ಶಕ್ತಿ ಮತ್ತು ಪೋಷಕಾಂಶಗಳನ್ನು ಪಡೆಯುವ ಪ್ರಕ್ರಿಯೆಯನ್ನು ನಾವು ಪೋಷಣೆ ಅಂತ ಕರೆಯೋದು. ಇದರ ಉದ್ದೇಶಗಳು ಏನಪ್ಪ ಅಂದರೆ ದೇಹಕ್ಕೆ ಶಕ್ತಿಯನ್ನು ಒದಗಿಸೋದು, ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಸಹಾಯಕ ಅಂತ ಬರೆದ್ರೆ ಸಾಕು. ಇನ್ನು ಅಮೀಬಾದ ಚಿತ್ರವನ್ನು ಬರೆದು ಎರಡೂ ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿದರು. ಸೊ ಡೈರೆಕ್ಟಾಗಿ ನಾನು ಇಲ್ಲಿ ಅಮೀಬಾ ಚಿತ್ರನೇ ಕೊಟ್ಟಿದ್ದೀನಿ. ಕೋಶಕೇಂದ್ರ, ಮಿಥ್ಯಪಾದ, ಆಹಾರ ಕಣ, ಆಹಾರ ರಸದಾನಿ, ವಿಸರ್ಜಿತ ತ್ಯಾಜ್ಯ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಹದಿನೇಳು, ಉಷ್ಣ ಪ್ರಸಾರವಾಗುವ ಮೂರು ವಿಧಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ಉಷ್ಣ ಪ್ರಸಾರವಾಗ್ತಕ್ಕಂಥ ಮೂರು ವಿಧಗಳಂತಂದರೆ ಉಷ್ಣ ವಹನ, ಉಷ್ಣ ಸಂವಹನ, ಉಷ್ಣ ವಿಕಿರಣ ಅನ್ನೋದು ಮೂರನ್ನು ನೀವು ಬರಿಬೇಕು. ಪ್ರಶ್ನೆ ಹದಿನೆಂಟು, ಪ್ರಯೋಗಶಾಲಾ ತಾಪಮಾಪಕ ಮತ್ತು ವೈದ್ಯಕೀಯ ತಾಪಮಾಪಕದ ನಡುವಿನ ವ್ಯತ್ಯಾಸವನ್ನು ಕೇಳಿದರು. ಈ ವೈದ್ಯಕೀಯ ತಾಪಮಾಪಕ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನಿಂದ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ನಷ್ಟವರೆಗೆ ತಾಪವನ್ನಷ್ಟೇ ಅಳಿತದೆ. ಬಟ್ ಪ್ರಯೋಗಶಾಲಾ ತಾಪಮಾಪಕ ವಿಶಾಲ ವ್ಯಾಪ್ತಿಯ ತಾಪಮಾನ ಹೊಂದಿದ್ದು ಅದು ಮೈನಸ್ ಹತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ಇರ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಸಾಮಾನ್ಯ ಉಪ್ಪನ್ನು ಲವಣ ಅಂತಾನೆ ಹೇಳ್ತಾರೆ, ಏಕೆ ಅಂತ ಕೇಳಿದರು. ಏಕೆಂದರೆ ಇದು ಆಮ್ಲ ಮತ್ತು ಪ್ರತ್ಯಾಮ್ಲದ ಪ್ರತಿಕ್ರಿಯೆಯಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಲವಣವಾಗಿರೋದ್ರಿಂದ ಸಾಮಾನ್ಯ ಉಪ್ಪನ್ನು ಲವಣ ಅಂತಾನೆ ಹೇಳೋದು. ಕೆಳಗಿನವುಗಳನ್ನು ಆಮ್ಲ ಪ್ರತ್ಯಾಮ್ಲಗಳನ್ನಾಗಿ ವಿಂಗಡಿಸಬೇಕು. ಸೊ ನಿಂಬೆ ರಸ, ಅಡುಗೆ ಸೋಡಾ, ಕಿತ್ತಳೆ ರಸ ಮತ್ತು ಮೊಸರು ಕೊಟ್ಟಿದ್ದರು. ಅದರಲ್ಲಿ ನಿಂಬೆ ರಸ ಆಗಿರ್ಬೋದು, ಕಿತ್ತಳೆ ರಸ, ಮೊಸರು ಇವು ಆಮ್ಲಗಳಿಗೆ ಉದಾಹರಣೆ ಆದರೆ ಅಡುಗೆ ಸೋಡಾ ಕೇವಲ ಒಂದು ಮಾತ್ರ ಪ್ರತ್ಯಾಮ್ಲಕ್ಕೆ ಉದಾಹರಣೆ.
ಪ್ರಶ್ನೆ ಇಪ್ಪತ್ತೊಂದು, ಭೌತ ಬದಲಾವಣೆಯ ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದರು. ಸ್ಥಿತಿ ಬದಲಾವಣೆ, ಹೊಸ ಪದಾರ್ಥ ಉಂಟಾಗದು, ಪರಾವರ್ತ ಬದಲಾವಣೆ. ಇಪ್ಪತ್ತೆರಡು, ಕಲಾಯಿ ಎಂದರೇನು? ನೀರು ಸಾಗಿಸಲು ಬಳಸುವ ಕಬ್ಬಿಣದ ಕೊಳಾಯಿಗಳಿಗೆ ಕಲಾಯಿ ಮಾಡೋದು ಉತ್ತಮ ಏಕೆ ಅಂತ ಕೇಳಿದರು. ಇಲ್ಲಿ ಕಲಾಯಿ ಅಂದರೆ ಲೋಹದ ಮೇಲೆ ರಾಸಾಯನಿಕ ಅಥವಾ ಧಾತು ಲೇಪನ ಮಾಡೋ ಪ್ರಕ್ರಿಯೆ. ಇದು ತುಕ್ಕು ತಡೆಯಲು ಸಹಾಯವನ್ನು ಮಾಡ್ತದ. ನೀರಿನೊಂದಿಗೆ ಸಂಪರ್ಕದಲ್ಲಿರುವ ಕೊಳಾಯಿಗಳಿಗೆ ಇದು ಅತ್ಯಂತ ಸೂಕ್ತ ಅಂತ ಬರೆದ್ರೆ ಸಾಕು. ಇನ್ನು ನಾಲ್ಕು ಅಂಕದ ಎರಡು ಪ್ರಶ್ನೆಗಳಿತ್ತು. ಇಲ್ಲಿ ಮಾನವನ ಜೀರ್ಣಾಂಗವ್ಯೂಹದ ಅಂದವಾದ ಚಿತ್ರ ಕೇಳಿತ್ತು. ಸೊ ನೀಟಾಗಿ ಡಯಾಗ್ರಾಮ್ಗಳನ್ನು ತೆಗೆದು ಅದರಲ್ಲಿ ಅನ್ನನಾಳ, ಯಕೃತ, ಪಿತ್ತಕೋಶ, ಗುದದ್ವಾರ, ಗುದನಾಳ, ದೊಡ್ಡ ಕರುಳು, ಸಣ್ಣ ಕರುಳು, ಮೇದೋಜೀರಕಾಂಗ, ಜಠರ, ಬಾಹ್ಯ ಕುಹರ, ಲಾಲಾರಸಗ್ರಂಥಿ ಇವುಗಳನ್ನು ನೀವು ಗುರುತಿಸಬೇಕಿತ್ತು. ಲಾಸ್ಟ್ ಕೇಳಿತು, ಭೌತ ಮತ್ತು ರಾಸಾಯನಿಕ ಬದಲಾವಣೆ ಎಂದರೇನು? ತಲಾ ಎರಡು ದಿನನಿತ್ಯದ ನೋಡುವ ಉದಾಹರಣೆಗಳ ಮೂಲಕ ವಿವರಣೆ ಮಾಡಿ ಅಂತ ಕೇಳಿತು. ಭೌತ ಬದಲಾವಣೆ ಅಂದರೆ ಪದಾರ್ಥದ ಸ್ಥಿತಿಯ ಬದಲಾವಣೆ ಉಂಟಾದರೂ ಹೊಸ ಪದಾರ್ಥ ಉಂಟಾಗದು. ಉದಾಹರಣೆ, ನೀರನ್ನು ಹಿಮವಾಗಿಸೋದು ಮತ್ತು ಉಪ್ಪು ನೀರಿನಲ್ಲಿ ಕರಗೋದು. ಇನ್ನು ರಾಸಾಯನಿಕ ಬದಲಾವಣೆ ಅಂದರೆ ಹೊಸ ಪದಾರ್ಥ ಉಂಟಾಗೋ ಬದಲಾವಣೆ. ಅದನ್ನೇ ಹೇಗೆ ಬರಿಬೋದು ಅಂತಂದ್ರೆ ಉದಾಹರಣೆ ಕಾಗದ ಸುಡೋದು ಮತ್ತು ಹಣ್ಣು ಕೊಳೆಯುವುದು ಅಂತ ಬರೆದ್ರೆ ಸಾಕು. ಇಷ್ಟು ಪ್ರಶ್ನೆ ಪತ್ರಿಕೆಗಳು ಏಳನೇ ತರಗತಿಯಲ್ಲಿ ಆರು ವಿಷಯಗಳಿದ್ದಾವೆ. ಸೊ ನಾಲ್ಕರಿಂದ ಎಂಟು ಎಲ್ಲ ಸಿಗ್ತವೆ. ಸೊ ಇಂಟ್ರೆಸ್ಟೆಡ್ ಇದ್ದವರು ಮಾತ್ರ double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ತಾವು ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಕರೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಕೇವಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಒಂದು question paper key answer booklet ಕಳಿಸ್ತೀವಿ. ಒಂದು ಶಾಲೆ ಹೆಸರನ್ನು ಹಾಕಿನೇ ಪ್ರಶ್ನೆ ಪತ್ರಿಕೆಗಳನ್ನು ಶೇರ್ ಮಾಡ್ತಾರೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳು ಬರ್ತವೆ, ಜಸ್ಟ್ ಅವುಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.